ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರಿಗೂ ಗಣೇಶ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಇವತ್ತಿನ ವಿಶೇಷತೆ ಅಂದರೆ ನಮಗೆ ಗಣಪತಿ ಹಬ್ಬದ ವಿಶೇಷತೆ ಗೊತ್ತಿರುತ್ತೆ, ಅದು ಎಷ್ಟು ಬಹುಮುಖ್ಯ ಪಾತ್ರ ವಹಿಸುತ್ತೆ. ಏನೇ ಒಂದು ವಿಘ್ನಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದರೆ ಅಥವಾ ತೊಂದರೆಗಳು ತೊಡಕಾಗ್ತಾ ಇದ್ದರೆ ಅದರಿಂದ ಮುಕ್ತಿ ಹೊಂದೋದಕ್ಕೆ ಗಣೇಶ ಹಬ್ಬನ ಪೂಜೆ ಮಾಡೋದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಹಾಗಾಗಿ ಗಣೇಶ ಚತುರ್ಥಿ ಹಬ್ಬನ ನಾವು ಆಚರಿಸ್ಬೇಕಾಗತ್ತೆ. ಈ ವರ್ಷ ಗಣೇಶ ಹಬ್ಬ ವಿಶೇಷತೆ ಏನಂದರೆ ಬುಧವಾರ ಬಂದಿದೆ. ಗಣೇಶ ದೇವರಿಗೆ ಪ್ರಿಯವಾದ ದಿನ ಬುಧವಾರ, ಬುಧ. ಸೊ ಈ ದಿನದಂದು ಗಣೇಶ ಚತುರ್ಥಿ ಹಬ್ಬ ಬಂದಿದೆ, ಹಾಗಾಗಿ ತುಂಬ ವಿಶೇಷತೆ ಹೊಂದಿದೆ. ಇನ್ನು ಗಣೇಶ ವಿಗ್ರಹವನ್ನು ನೀವು ಯಾವಾಗ ತಗೋಬೇಕು ಅಂತಂದರೆ ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ನೀವು ಗಣೇಶ ವಿಗ್ರಹನ ನೀವು ತಗೋಬೇಕಾಗುತ್ತೆ. ಅಥವಾ ಇನ್ನೂ ಶ್ರೇಷ್ಠ ಅಂದರೆ ಗಣೇಶ ಹಬ್ಬ ಏನು ಬಂದಿದೆ ಅದೇ ದಿನ, ಅಂದರೆ ನೀವು ಗಣೇಶನ ಇನ್ನೇನು ಇಡ್ತೀರಾ, ಇವತ್ತು ಇಡ್ತೀರಾ ಅಂತಂದರೆ ಇವತ್ತು ಬೆಳಗ್ಗೆ ಹೋಗಿ ತಗೊಬರ್ಬೇಕಾಗುತ್ತೆ ಶುಭ ಸಮಯದಲ್ಲಿ. ಗಣೇಶ ಹಬ್ಬಕ್ಕಿಂತ ಮುಂಚೆ ತರೋದು ಅಷ್ಟು ಶ್ರೇಷ್ಠ ಅಲ್ಲ. ಗಣೇಶ ಹಬ್ಬದ ದಿನದಂದೇ ನೀವು ಗಣೇಶ ಮೂರ್ತಿಯನ್ನು ನೀವು ತರಬೇಕಾಗುತ್ತೆ. ಇನ್ನು ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡೋದಕ್ಕಿಂತ ತುಂಬ ಶ್ರೇಷ್ಠ ಅಂದರೆ ಗಣೇಶ ಹಬ್ಬಕ್ಕೆ ನೀವು ಮಣ್ಣಿನ ವಿಗ್ರಹವನ್ನು ಇಟ್ಟರೆ ತುಂಬ ಶ್ರೇಷ್ಠ. ಆಗ ನಮ್ಮ ಮನೆಗೆ ಸಾಕ್ಷಾತ್ ಗಣೇಶನೇ ಬಂದಿರುವಂತಹ ಒಂದು ಭಾವನೆ ಇರುತ್ತೆ. ಇನ್ನು ನೀವು ಗಣೇಶ ದೇವ್ರನ್ನ ತಗೋಬೇಕು ವಿಗ್ರಹನ ಅಂತಂದರೆ ಅದರಲ್ಲಿ ಸೊಂಡಿಲುಗಳು ಬರುತ್ತೆ. ಯಾವ ಕಡೆ ಸೊಂಡಿಲಿರೋದನ್ನು ನೀವು ತಗೋಬೇಕಾಗತ್ತಂದರೆ ಎಡಕ್ಕಿರೋ ಸೊಂಡಲನ್ನು ಅಥವಾ ಬಲಕ್ಕಿರೋ ಸೊಂಡಲನ್ನು ನೀವು ತಗೋಬೇಕು ಅಂತಂದರೆ ಅದರಲ್ಲೂ ನೀವು ನೋಡಿ ತಗೋಬೇಕಾಗತ್ತೆ. ಗಣೇಶನ ಸೊಂಡಿಲು ಎಡಕ್ಕಿದ್ರೆ ಅದನ್ನು ಎಡಮುರಿ ಗಣೇಶ ಅಂತ ಕರಿತೀವಿ. ಇದನ್ನು ಮನೆಯಲ್ಲಿ ನೀವು ಚಿಕ್ಕ ಚಿಕ್ಕ ವಿಗ್ರಹನ ಇಡಬೇಕು ಅಂತಂದರೆ ನೀವು ಎಡಮುರಿ ಗಣೇಶನ ತಗೋಬೇಕಾಗತ್ತೆ. ಬಲಭಾಗಲಿರೋ ಸೊಂಡಲನ್ನು ತಗೋಬಾರ್ದು, ಅದು ವಿಶೇಷ ಸಾಧನೆ ಅಥವಾ ಬೇರೆ ನಿಯಮಗಳಿಗೆ ಅದನ್ನು ಬಳಸ್ಕೊಳ್ತಾರೆ. ಮನೆಯಲ್ಲಿ ಶಾಸ್ತ್ರ ಆಚಾರ ಇದಕ್ಕೆಲ್ಲ ನೀವು ಮನೆಗೆ ವಿಗ್ರಹ ಇಡಬೇಕಂದ್ರೆ ನೀವು ಎಡಮುರಿ ಗಣೇಶನ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅಥವಾ ನೀವು ಮನೇಲಿ ಪೆಂಡಲ್ಗಳಾಕ್ತೀರಿ ಅದೆಲ್ಲ ಮಾಡ್ತೀರಾ ಅಂತಂದರೆ ಆ ಥರ ಎಲ್ಲ ಹೊರ್ಗಡೆ ಮಾಡ್ತಾರೆ. ಮನೇಲಿ ಯಾವತ್ತಿದ್ರೂ ಪುಟ್ಟ ಗಣೇಶನ ಪುಟ್ಟ ವಿಗ್ರಹವನ್ನು ಮಣ್ಣಿನಿಂದ ಮಾಡಿರುವಂಥದ್ದನ್ನು ಇಟ್ಕೋಬೇಕಾಗತ್ತೆ. ಇನ್ನು ಗಣೇಶನ ನೀವು ಪದ್ಮಾಸನ ಅಥವಾ ಸುಖಾಸನದಲ್ಲಿ ಕುಳಿತಿರುವಂಥ ವಿಗ್ರಹನ ನೀವು ತರಬೇಕಾಗತ್ತೆ. ಇನ್ನು ನಿಂತಿರುವ ವಿಗ್ರಹ ಆ ಥರ ಎಲ್ಲ ತಗೋಬಾರ್ದು, ಕೂತಿರೋ ಥರ ವಿಗ್ರಹನ ನೀವು ತಗೊಬರ್ಬೇಕಾಗತ್ತೆ. ಗಣೇಶನ ತುಂಬ ಕೋಪಗೊಂಡಿರೋ ಥರ ಗಣೇಶನೆಲ್ಲ ತರಬಾರ್ದು. ಶಾಂತ ಮುಖ, ಮೃದು ಸ್ವಭಾವದಲ್ಲಿರುವ ಅಥವಾ ಆ ರೀತಿ ಭಂಗಿಯಲ್ಲಿರುವ ಗಣೇಶನ ವಿಗ್ರಹನ ಖರೀದಿಸಬೇಕಾಗತ್ತೆ. ಇನ್ನು ಗಾತ್ರ ಮನೆಗೆ ದೊಡ್ಡ ದೊಡ್ಡ ಗಣೇಶನ ತರಬಾರ್ದು, ಪುಟ್ಟ ಗಣೇಶನ ತರಬೇಕು. ಜೇಡಿ ಮಣ್ಣಿನಿಂದ ತಯಾರಿಸುವಂತಹ ಗಣೇಶ ವಿಗ್ರಹನ ತುಂಬ ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಾಗತ್ತೆ.
ಇನ್ನು ಪರ್ಚೇಸ್ ಮಾಡುವಾಗ ಅಂದರೆ ತಗೊಳ್ಳೋವಾಗ ನೀವು ಮೂಷಿಕ ಅಂದರೆ 3 ಮೂಷಿಕ ಅಂದರೆ ಇಲಿಗಳು, ಆ ಇಲಿಗಳೇನಿರುತ್ತೆ ಆ 3 ಇಲಿಗಳು ಮತ್ತು ಗಣೇಶನಿಗೆ ಪ್ರಿಯವಾದಂತಹ ಮೋದಕ ಇರುವಂತಹ ವಿಗ್ರಹಗಳನ್ನ ತಗೊಂಡ್ರೆ ತುಂಬ ಒಳ್ಳೆಯದು. ಈ ರೀತಿ ಪ್ರತಿಷ್ಠಾಪನೆ ಮಾಡಿ ನೀವು ಮನೇಲಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ನು ಹಬ್ಬದ ದಿನದಂದು ಗಣೇಶ ಹುಟ್ಟಿರೋದು ಮಧ್ಯಾಹ್ನ ಅಂತ ಹೇಳಲಾಗುತ್ತೆ. ಹಾಗಾಗಿ ಮಧ್ಯಾಹ್ನ ನೀವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ರಾಹುಕಾಲ ಟೈಮಿಂಗ್ಸ್ ನಿಮಗೆ 12 ಗಂಟೆಯಿಂದ 1 ಗಂಟೆ ಬರುತ್ತೆ. ಅದನ್ನು ಬಿಟ್ಟು ಅದಕ್ಕಿಂತ ಮುಂಚೆ 11ರಿಂದ 11:30 ಈ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿದ್ರೆ ತುಂಬ ಅಂದರೆ ತುಂಬ ಶ್ರೇಷ್ಠ, ಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ನೀವು ಗಣೇಶನ ಹಬ್ಬದಿಂದ ತುಂಬ ರೀತಿಯ ದೀಪದಲ್ಲಿ ತುಂಬ ರೀತಿ ಬರುತ್ತೆ. ಅಂದರೆ ನಿಮಗೆ ಎಣ್ಣೆಗಳು ವಿಧ ವಿಧವಾಗಿ ಬರುತ್ತೆ. ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಎಣ್ಣೆಗಳಲ್ಲಿ ಇರುತ್ತೆ. ತುಂಬ ಶ್ರೇಷ್ಠ ಅಂದರೆ ತುಪ್ಪದ ದೀಪನ ಹಚ್ಚಿದ್ರೆ ತುಂಬ ಶ್ರೇಷ್ಠ. ದೀಪಕ್ಕೆ ಈ ಒಂದು ವಸ್ತು ಅಂದರೆ ಸಾಮಾನ್ಯ ಮಾಮೂಲಿ ಪ್ರತಿನಿತ್ಯ ದೇವರಿಗೆ ಪೂಜೆ ಮಾಡೋ ಎಣ್ಣೆಗಿಂತ ಅವತ್ತು ಒಂದು ದಿನ ಒಂದು ಹೊತ್ತು ನೀವು ಏನಾದರೂ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಶ್ರೇಷ್ಠ, ಸಕಲ ಸಂಪತ್ತು ಐಶ್ವರ್ಯಗಳು ನಿಮಗೆ ಬರುತ್ತೆ. ತುಪ್ಪದ ದೀಪ ತುಂಬ ಅಷ್ಟು ಶ್ರೇಷ್ಠವಾಗಿರುತ್ತೆ. ಇನ್ನು ನಿಮಗೆ ಬೇರೆ ಬೇರೆ ಎಳ್ಳೆಣ್ಣೆ, ಆ ರೀತಿ ಎಣ್ಣೆ ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಗೆ ಏನಾದರೂ ಆರೋಗ್ಯದಲ್ಲೇ ಸಮಸ್ಯೆ ಇದ್ದರೆ ಅಥವಾ ಬೇರೆ ಏನಾದರೂ ದೃಷ್ಟಿ ಬೀಳ್ತಾ ಇದೆ ಅಂದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅಥವಾ ನಿಮಗೆ ಸಕಲ ಸಂಪತ್ತು ಐಶ್ವರ್ಯ ಎಲ್ಲ ಸಿಗಬೇಕು ಅಂತಂದರೆ ಮನೆಗೆ ನಿಮ್ಮ ದೀಪಕ್ಕೆ ತುಪ್ಪದ ಎಣ್ಣೆನ ಬಳಸಬೇಕಾಗತ್ತೆ. ಹಾಗಾಗಿ ತುಪ್ಪದ ಎಣ್ಣೆನ ನೀವು ಬಳಸಿದ್ರೆ ತುಂಬ ಶ್ರೇಷ್ಠ. ಇನ್ನು ಈ ಹಬ್ಬ ಬರೋದು ನಿಮಗೆ ಭಾದ್ರಪದ ಮಾಸದ 4ನೇ ದಿನದಲ್ಲಿ ಬರುತ್ತೆ ಗಣೇಶ ಹಬ್ಬ. ಸೊ ತುಂಬ ಶುಭ. ಹಾಗಾಗಿ ನೀವು ಗಣೇಶ ವಿಗ್ರಹನ ಪ್ರತಿಷ್ಠಾಪಿಸಬೇಕು. ಇನ್ನು ವಿಸರ್ಜನೆಗೆ ಬಂದರೆ ನೀವು ಭಾನುವಾರ ವಿಸರ್ಜನೆ ಮಾಡ್ಬೋದು, ಅಥವಾ ಕೆಲವರ ಮನೆಗಳಲ್ಲಿ 7 ದಿನ 10 ದಿನ ಎಲ್ಲ ಇಡ್ತಾರೆ. ಆ ರೀತಿ ನೋಡಿಕೊಂಡು ನೀವು ಯಾವಾಗ ವಿಸರ್ಜನೆ ಮಾಡೋದು ಅಂತ ನೋಡಿಕೊಂಡು ನಿಮಗೆ 3 ದಿನನ 7 ದಿನನ 10 ದಿನನ ಮಾಡ್ಬೋದು. ಸಾಮಾನ್ಯವಾಗಿ 3 ದಿನ ಅಥವಾ 7 ದಿನ 10 ದಿನ ಈ ರೀತಿ ಮಾಡ್ತಾರೆ. ಅದನ್ನು ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಇನ್ನು ಬೇರೆ ಏನಾದರೂ ಪರಿಗಣಿಸ್ಬೇಕಂತಂದರೆ ಅಲಂಕಾರ ಎಲ್ಲ ಏನು ಮಾಡಿರ್ತೀರ 10 ದಿನ ಎಲ್ಲ ಇದ್ದರೆ ಹೂವನ್ನು ಬದಲಿಸ್ಬೇಕು. ನೈವೇದ್ಯ ಎಲ್ಲ ಸಮಯಕ್ಕೆ ತಕ್ಕಂತೆ ನೀವು ಒಳ್ಳೆಯ ಸಮಯ ನೋಡಿ ಪೂಜೆ, ನೈವೇದ್ಯ, ಹೂವು ಇದನ್ನೆಲ್ಲ ಬದಲಾಯಿಸ್ತಾ ಇರಬೇಕು. ಆ ರೀತಿ ಇದ್ದರೆ ಮಾತ್ರ ಗಣೇಶನಿಗೆ ಜಾಸ್ತಿ ದಿನ ಇಟ್ಕೋಬೇಕು. ಯಾಕಂದರೆ ಇವಾಗ ತಂದು ಪೂಜೆ ಮಾಡಿ ಗಣೇಶ ಹಬ್ಬಗೆ 3 ದಿನ ಬಿಟ್ಟು ಹೂವು ಬಾಡಿದ್ರು ಅಥವಾ ನೈವೇದ್ಯ ಅದೇ ಎಲ್ಲ ಇಡಬಾರ್ದು. ಪ್ರತಿನಿತ್ಯ ನೈವೇದ್ಯ ಹೂವುಗಳನ್ನೆಲ್ಲ ಬದಲಾಯಿಸ್ತಾ ಇರಬೇಕು. ಈ ರೀತಿ ಮಾಡಿದ್ರೆ ನಿಮಗೆ ಏನೇ ಒಂದು ವಿಘ್ನಗಳಾಗ್ತಿದ್ರೆ ಅಂದರೆ ನೀವೇನೋ ಒಂದು ಕೆಲಸ ಅಂದ್ಕೊಂಡಿರ್ತೀರ, ಮನೆ ಕಟ್ಟಿಸ್ಬೇಕು, ಯಾವುದಾದ್ರೂ ಒಂದು ನಿಮ್ಗೆ ಏನಾದರೂ ಒಂದು ಕಾರಣಗಳಿರುತ್ತಲ್ವ, ಅಥವಾ ಆರೋಗ್ಯ ಸಮಸ್ಯೆ ಏನಾದರೂ ಒಂದರಲ್ಲಿ ವಿಘ್ನಗಳು ಬರ್ತಾಯಿದ್ರೆ ಗಣೇಶ ಹಬ್ಬನ ಸ್ಥಾಪಿಸಿ ನೀವು ಅಷ್ಟು ದಿನ ನೀವೇನು ಅಂದ್ಕೊಂಡಿರ್ತೀರ ಹಬ್ಬ ಮಾಡಿ ಆಮೇಲೆ ವಿಸರ್ಜನೆ ಮಾಡೋದ್ರಿಂದ ನೀವು ಅಂದ್ಕೊಂಡು 1 ವರ್ಷ 2 ವರ್ಷ 3 ವರ್ಷ ಇಷ್ಟು ವರ್ಷ ಮಾಡ್ತೀನಿ ಅಂತ ಬೇಡ್ಕೊಂಡ್ಮೇಲೆ ಎಲ್ಲ ನಿಯಮನ ನೀವು ಪಾಲಿಸಿದ್ರೆ. ಇನ್ನೊಂದೇನಂತಂದರೆ ಗಣೇಶನಿಗೆ ಇಷ್ಟವಾದ ಸಂಖ್ಯೆ ಅಂದರೆ 24 ಒಂದು. ಹಾಗಾಗಿ ನೀವು ಕಾಣಿಕೆನ ಗಣೇಶನಿಗೆ 21 ರೂಪಾಯಿ ನೀವು ಏನು ಕಳಶ ಇಟ್ಟಿರ್ತೀರಲ್ಲ ಅದರ ಮುಂದೆ ಎಲೆ ಅಡಿಕೆ ಇಟ್ಟಾಗ ಅದರ ಮುಂದೆ 21 ರೂಪಾಯಿನ ನೀವು ಇಡಿ. ಹಾಗೆ ದೀಪಗಳು ಹಚ್ಚುವಾಗ ವಿಶೇಷವಾಗಿ ನಾನು ಹೇಳಿದ್ನಲ್ಲ, ತುಪ್ಪದ ದೀಪ ಹಚ್ಚಿ ಕುಬೇರರಾಗೇ ಆಗ್ತೀರ. ಅದು ನೀವು ಗಣೇಶ ಹಬ್ಬದ ದಿನ ತುಪ್ಪದ ದೀಪ ಹಚ್ಚಿ ಮಧ್ಯಾಹ್ನ ನೀವೇನು ಪೂಜೆ ಮಾಡ್ತಾಯಿದ್ದೀರಾ, ಮಧ್ಯಾಹ್ನ ಆಗಲಿಲ್ಲ ಅಂದರೆ ಸಂಜೆ ಬೆಳಗ್ಗೆ ಏನು ಮಾಡಿರ್ತೀರ, ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪೂಜೆ ಮಾಡಬಹುದು ಬೆಳಗ್ಗೆ ಹೊತ್ತಂದರೆ. ಆಗ ನೀವು ತುಪ್ಪದ ದೀಪ ಹಚ್ಚಿ. ಇನ್ನೊಂದು ತುಪ್ಪದ ದೀಪಕ್ಕೆ ಲೆಕ್ಕ ಎಷ್ಟು ಅಂತಂದರೆ ದೇವರಿಗೆ ಲೆಕ್ಕ ಇಡೋದಕ್ಕೆ ಆಗಲ್ಲ, 1 2 3 ಅಂತ. ಹಾಗಾಗಿ ಗಣೇಶನಿಗೆ ಪ್ರಿಯವಾದ ಸಂಖ್ಯೆ 21 ಅಚ್ಚುಮೆಚ್ಚು. ನೀವು 21 ದೀಪಗಳನ್ನು ಹಚ್ಚಿದರೆ ನಿಜವಾಗ್ಲೂ ಗಣೇಶನಿಗೆ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ, ಒಂದು ವರ್ಷ ಮಾಡಿದ್ರೆ ಸಾಲಲ್ಲ, ನೀವು ಅಂದ್ಕೊಳ್ಳಿ 3 ವರ್ಷ ಆದರೂ ಕಠಿಣವಾಗಿ ನಾನು ಇದನ್ನು ಪಾಲಿಸ್ತೀನಿ ಅಂತ ನೀವು ಬೇಡ್ಕೊಳ್ಳಿ. ನೀವು 21 ಹೇಳ್ದಾಗೆ 21 ದೀಪನ ಹಚ್ಚಿ. ಇನ್ನೊಂದು ನೀವು ದೇವರಿಗೆ ಹಾರ ಎಲ್ಲ ಹಾಕ್ತಾ ಇದ್ದೀರಾ, ಪೋಣಿಸ್ತಾ ಇದ್ದೀರಾ ಅಂದರೆ 21 ಹೂಗಳಲ್ಲಿ ನೀವು ಹಾರವನ್ನು ಪೋಣಿಸಿ ಮುಂದೆಗಡೆ ಒಂದು ತಟ್ಟೆಗೆ ನೀರು ಹಾಕಿ ಅದರ ಮೇಲೆಲ್ಲ ಹೂವುಗಳೆಲ್ಲ ಇಡ್ತೀರ ಅಂದರೆ 21 ನೀವು ಏನಾದರೂ ಮಾಡಬೇಕಾದ್ರೂ 21 ಸಂಖ್ಯೆಗಳಲ್ಲಿ ನೀವು ಮಾಡಿ ಈ ಚಮತ್ಕಾರ ನೋಡಿ ನಿಮಗೆ ಇಷ್ಟ ಆಗುತ್ತೆ. ಗಣೇಶನಿಗೆ ಮೋದಕಗಳು ಅಥವಾ ಕಡುಬು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ 21 ಸಂಖ್ಯೆಗಳಲ್ಲಿ ಸಿಹಿ ತಿನಿಸು ಗಣೇಶನಿಗೆ ಅಚ್ಚುಮೆಚ್ಚು 21 ಸಂಖ್ಯೆಯಲ್ಲಿ ಇಟ್ಟು ನಾನು ಹೇಳ್ದಾಗೆ ತುಪ್ಪದ ದೀಪ ಹಚ್ಚಿ ನೀವೇ ನೋಡ್ತೀರ ಚಮತ್ಕಾರ. 3 ವರ್ಷದ ನಂತರ ನಿಮಗೇನು ಜೀವನದಲ್ಲಿ ವಿಘ್ನಗಳೆಲ್ಲ ಬರ್ತಾಯಿದೆ, ಆ ಎಲ್ಲ ವಿಘ್ನಗಳು ನಿಮಗೆ ಹೋಗಿ ನಿಮಗೆ ಅಷ್ಟ ಐಶ್ವರ್ಯಗಳು ಸಿಕ್ಕುತ್ತೆ. ಇದು ಒಳ್ಳೆ ಮನಸ್ಸಿಂದ ಮಾಡಬೇಕಾಗುತ್ತೆ. ಒಳ್ಳೆ ಮನಸ್ಸಿನಿಂದ ಗಣೇಶನಿಗೆ ಕೇವಲ ನಿಮಗೆ ಧನಾಕರ್ಷಣೆಗೆ ಕೆಟ್ಟ ಮನಸ್ಸನ್ನು ಒಂದು ಪೂಜೆ ಮಾಡಿದ್ರೆ ಆಗಲ್ಲ. ದೇವರ ಮೇಲೆಯೂ ನಂಬಿಕೆಗಳನ್ನು ಇಟ್ಟು ನೀವು ಈ ಕಾರ್ಯಗಳನ್ನು ಮಾಡಿದ್ರೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ, ಏನೆಲ್ಲ ನಿಮಗೆ ಜೀವನದಲ್ಲಿ ಬದಲಾಗುತ್ತೆ, ಅದೃಷ್ಟ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಗಣೇಶ ವಿಘ್ನಗಳನ್ನು ಕಳೆಯೋದ್ರಲ್ಲಿ ತುಂಬ ಯಶಸ್ವಿ. ನಾವು ಯಾವುದೇ ಒಂದು ಮೊದಲ ಕೆಲಸ ಮಾಡಬೇಕಂದ್ರೂ ಗಣೇಶನಿಗೆ ಮಾಡ್ತೀವಿ. ಹಾಗಾಗಿ ನೀವು ಈ ಒಂದು ಕೆಲಸನ ನೀವು ಮಾಡಿ ತುಪ್ಪದ ದೀಪ ಹಚ್ಚಿ 21 ಸಂಖ್ಯೆಗಳಲ್ಲಿ ವ್ರತಗಳನ್ನು ಪಾಲಿಸಿ ನೀವು ಅಂದ್ಕೊಂಡಿದ್ದಾಗುತ್ತೆ. ಯಾವ ರೀತಿ ಪೂಜೆ ಮಾಡಬೇಕು ಅದೆಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ, ಮಾಹಿತಿ ಸಿಕ್ಕಿರುತ್ತೆ. ಸೊ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಧನ್ಯವಾದಗಳು ವೀಕ್ಷಕರೇ.